ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದತ್ತಾಬಾಯಿ ಮತ್ತೆ ವಾಪಸ್ ಮರಳಿ ಬರ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಶರುಗೆ ಕೆಡ್ಡ ತೋಡೋಕೆ, ಶರುನ ಜೈಲಿಗೆ ಕಳಿಸೋಕೆ ಎಲ್ಲ ರೀತಿಯಲ್ಲೂ ಕೂಡ ವ್ಯವಸ್ಥೆ ಮಾಡೋದ್ರ ಮುಖಾಂತರ ತನ್ನ ಗಂಡನ ಹುಡುಕಿ ಹೊರಟಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಇನ್ನಿಲ್ಲ ಅನ್ನೋ ಸತ್ಯ ಎಲ್ಲರನ್ನ ಕೂಡ ಮಕಾಡೆ ಮಲ್ಗು ಹಾಗೆ ಮಾಡಿದ. ಆದರೆ ಇದನ್ನೆಲ್ಲ ಮಾಡಿದ್ದು ಶರು. ಕರೀಂ ಜೊತೆ ಸೇರಿಕೊಂಡು ದತ್ತನಿಗೆ ಮುಹೂರ್ತ ಇಟ್ಟು ದತ್ತನ ಕತ್ತಿಯನ್ನ ಮುಗಿಸಿ ಎಲ್ಲರ ಮುಂದೆ ಆಕ್ಸಿಡೆಂಟ್ ಆಗಿ ಹೋಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಿ ದತ್ತನನ್ನ ಸಾಯಿಸಿದಂತ ಶರು ಇವತ್ತು ದತ್ತನ ಸಾಮ್ರಾಜ್ಯದ ಅಧಿಪತಿಯಾಗೋದಕ್ಕೆ ಹೊರಟಿದ್ದಾಳೆ. ಅಧಿಪತಿಯಾಗೋ ಕನಸನ್ನ ಕಾಣ್ತಿದ್ದಾಳೆ. ಹಾಗಿದ್ರೆ ಅಧಿಪತಿಯಾಗೋ ಕನಸನ್ನ ಕಾಣ್ತಿರೋ ಶರುಗೆ ಕಡ್ಡ ತೋಡಿ ಚಟ್ಟ ಕಟ್ಟಿ ಸಮಾಧಿ ಕಟ್ಟುವುದಕ್ಕೆ ರೆಡಿ ಆಗಿದ್ದಾಳೆ ದೃಷ್ಟಿ. ಇತ್ತ ಕಡೆ ಕಿಶೋರ್ ಜೊತೆ ಸೇರ್ಕೊಂಡು ಪ್ಲಾನ್ ಮಾಡ್ತಿದ್ದಾಳೆ. ಇದೆಲ್ಲದರ ನಡುವೆ ಬಜರಂಗಿ ಹಾಗೆ ಸೈಲೆಂಟ್ ಕೂಡ ಶರು ಎಂಥ ಕಟುಕಿ ಅನ್ನೋ ಸತ್ಯ ಗೊತ್ತಾಗಿದೆ. ಇಲ್ಲಿ ದತ್ತನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂತ ಹೇಳ್ತಿದ್ದಾಳೆ. ಅಂದ್ರೆ ಅದಕ್ಕೆಲ್ಲ ಅವಳೇ ಕಾರಣ ಆಗಿರೋ ಚಾನ್ಸಸ್ ಇದೆ ಅಂತ ಕಿಶೋರ್ ಹೇಳಿದ್ರೆ, ಇಲ್ಲಿ ನನ್ನ ದತ್ತಾಬಾಯಿಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಖಂಡಿತ ಏನೋ ಮಾಡಿರ್ಬೋದು, ನನ್ನ ದೊರೆಗೆ ಎಲ್ಲಿದ್ದಾರೆ ಏನು ಅನ್ನೋದನ್ನ ನಾವು ತಿಳ್ಕೋಬೇಕಾಗತ್ತೆ. ಅದೇ ಕಾರಣಕ್ಕೋಸ್ಕರ ಅದರ ಬಗೆಯಾಗಿ ನಾವು ಸಾಕ್ಷಿಗಳನ್ನ ಹುಡುಕಿ ತೆಗಿಬೇಕಾಗತ್ತೆ. ಇಲ್ಲ ಖಂಡಿತ ಮತ್ತೆ ಶರು ಎಸ್ಕೇಪ್ ಆಗ್ತಾಳೆ, ನಾವು ನಮ್ಮ ದೊರೆಯನ್ನ ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಹಾಗಾಗಿ ತಾನು ಮತ್ತೆ ಕಿಶೋರ್ ಮನೆ ಒಳಗಡೆ ಇರ್ತಕ್ಕಂಥ ಸಾಕ್ಷಿಯನ್ನ ಹುಡುಕ್ತೀವಿ, ನೀವು ಹೊರಗಡೆ ಏನೇನು ಸಿಗುತ್ತೋ ಎಲ್ಲ ಸಾಕ್ಷಿಯನ್ನ ಹುಡುಕಿ ಅಣ್ಣ ಅಂತ ಹೇಳಿ ಬಜರಂಗಿ ಮತ್ತೆ ಸೈಲೆಂಟ್ಗೆ ಹೇಳ್ತಾರೆ. ಇಲ್ಲಿ ಬಜರಂಗಿಗೆ ಆ ಶರು ಇಷ್ಟೆಲ್ಲ ಮಾಡಿದಾಳೆ ಅನ್ನೋದನ್ನೇ ಅರ್ಕಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ನನ್ನ ದತ್ತಾಬಾಯಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಬಿಟ್ರ, ಖಂಡಿತ ಇವಳನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ಅವಳ ಕಥೆಯನ್ನ ಮುಗಿಸ್ಬೇಕು ಅಂತ ಹೇಳಿ ಬಜರಂಗಿ ಮುಂದಾಗ್ತಾರೆ. ಬಟ್ ಎಲ್ಲರೂ ಕೂಡ ಬಜರಂಗಿಯನ್ನ ತಡೀತಾರೆ. ಈ ರೀತಿ ಮಾಡಿದ್ರೆ ಖಂಡಿತ ಅವಳು ಎಸ್ಕೇಪ್ ಆಗ್ತಾಳೆ. ಅವಳನ್ನ ಲಾಕ್ ಮಾಡಬೇಕು ಅಂದ್ರೆ ನಾವು ಸರಿಯಾದ ರೀತಿಯಲ್ಲಿ ಚಕ್ರವ್ಯೂಹವನ್ನ ಅವಳ ಸುತ್ತ ನಾವು ಎಣಿಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಬಜರಂಗಿ ಸೈಲೆಂಟ್ ಕೂಡ ಸಾಕ್ಷಿಯನ್ನ ಕಲೆ ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ನೇತ್ರ ಬಜರಂಗಿಯನ್ನ ತುಂಬಾ ಮಿಸ್ ಮಾಡ್ಕೊತಿದ್ದಾಳೆ. ಜೊತೆಗೆ ಇಬ್ರು ಸತ್ತಿರುವುದನ್ನ ಕೂಡ ಅವಳಿಂದ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಅವಳು ಎಂದೂ ದತ್ತಾಬಾಯಿ ಸಾಯ್ಬೇಕು ಅಂತ ಅನ್ಕೊಂಡವಳಲ್ಲ, ಆದ್ರೆ ಇವತ್ತು ದತ್ತಾಬಾಯಿ ಸತ್ತಿದ್ದು ನಿಜವಾಗ್ಲೂ ಅವನ ಮನಸ್ಸಿಗೆ ಆಘಾತವನ್ನ ತರಿಸಿದೆ. ಆದ್ರೆ ಹೇಮಾ ಮಾತ್ರ ಶರು ಜೊತೆ ಸೇರ್ಕೊಂಡು ಅಕ್ಕನ ಪಟ್ಟಾಭಿಷೇಕ ಹೇಗೆ ಮಾಡೋದು, ಆದರೆ ಪಟ್ಟಾಭಿಷೇಕಕ್ಕೆ ಯಾರೆಲ್ಲ ತೊಂದರೆ ಕೊಡ್ಬೋದು, ಏನೆಲ್ಲ ಮಾಡ್ತೀಯ ಅದಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ಶರು ನನ್ನ ಪಟ್ಟಾಭಿಷೇಕನ ಯಾರೂ ತಡೆಯೋಕೆ ಆಗೋದಿಲ್ಲ, ಇನ್ನು ದತ್ತಾಬಾಯಿ ಸಾಮ್ರಾಜ್ಯಕ್ಕೆ ನಾನೇ ಒಡತಿ, ನಾನೇ ಅದರ ಉತ್ತರಾಧಿಕಾರಿ, ಯಾರು ಅದನ್ನ ಬಂದು ತಡಿಲಿಕ್ಕಾಗತ್ತೆ? ಅಮ್ಮ ಬರ್ತಾಳ, ಅಮ್ಮ ಖಂಡಿತ ಬರ್ಲಿಕ್ಕೆ ಸಾಧ್ಯವನ ಇಲ್ಲ. ಯಾಕಂದ್ರೆ ಅಮ್ಮ ಆಶ್ರಮದಲ್ಲಿದ್ದಾಳೆ. ಅಮ್ಮಂಗೆ ದತ್ತ ಸತ್ತೋಗಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ಲಿಕ್ಕೂ ಇಲ್ಲ. ಯಾಕಂದ್ರೆ ಅಲ್ಲಿ ಟಿವಿ ಯಾವುದೂ ಕೂಡ ಇಲ್ಲ. ಅಂದಮೇಲೆ ಅಮ್ಮಂಗೆ ಹೇಗೆ ಗೊತ್ತಾಗುತ್ತೆ? ಒಂದಿನ ಅಮ್ಮಂಗೆ ಗೊತ್ತಾದ್ರೆ ಖಂಡಿತ ಆ ಆಘಾತದಲ್ಲಿ ಇರ್ತಾಳೆ ಹೊರತು ನನ್ನ ಹತ್ರ ಬಂದು ನೀನು ಯಾಕೆ ಪಟ್ಟಾಭಿಷೇಕ ಮಾಡ್ಕೊಂಡೆ ಅನ್ನೋದಂತೂ ಕೇಳೋದೇ ಇಲ್ಲ. ಇನ್ನು ಉಳ್ದಿರೋದು ನನ್ನ ಗಂಡ ಮಗ, ಅವ್ರ ಕತೆನ ಬಿಟ್ಬಿಡು. ಇನ್ನೇನು ಆ ಬಜರಂಗಿ ಸೈಲೆಂಟ್. ನಾನು ಹೇಳ್ದಾಗ ಕೇಳ್ಕೊಂಡು ಬಿದ್ದಿದ್ರೆ ನನ್ನ ಜೊತೆ ಕೆಲ್ಸಕ್ಕೆ ಇಟ್ಕೋತೀನಿ, ಇಲ್ಲ ಅಂದರೆ ಅವರನ್ನ ಆಚೆ ಕಳಿಸ್ತಾ ಇರ್ತೀನಿ. ಇನ್ನು ದೃಷ್ಟಿ ಗಂಡನ ಕಟ್ಕೊಂಡು ವಿಧವೆ ಆಗಿ ಕಣ್ಣೀರು ಹಾಕಿರ್ತಾಳೆ. ಅವಳದೇನು ಆಟ ನಡೆಯುತ್ತೆ, ಅದಕ್ಕೂ ಮೀರಿ ಅವಳ ಆಟ ಆಡಿದ್ರೆ ಅವಳನ್ನ ಈ ಮನೆಯಿಂದ ಖಂಡಿತ ಹೇಗೆ ಓಡಿಸ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಶರು ಹೇಳ್ತಾಳೆ. ಆದರೆ ಇಲ್ಲಿ ಶರು ದೃಷ್ಟಿನ ಮನೆಯಿಂದ ಹೇಗೆ ಓಡಿಸೋದು ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ದೃಷ್ಟಿಗೆ ಶರು ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಮೊದಲು ಪೂರ್ತಿಯಾಗಿ ಗೊತ್ತಿತ್ತು, ಆದರೆ ಇನ್ನೂ ಸಾಕಷ್ಟು ವಿಷಯಗಳನ್ನ ಸೀಮಾ ದೃಷ್ಟಿ ಹತ್ರ ಹೇಳಿದಾಳೆ. ಇದರಿಂದಾಗಿ ದೃಷ್ಟಿ ತನ್ನ ಅಕ್ಕನ ಕೆನ್ನೆಗೂ ಕೂಡ ಬಾರಿಸ್ತಾಳೆ. ಯಾಕಂದ್ರೆ ತನ್ನ ದೊರೆ ವಿಷಯದಲ್ಲಿ ಇಷ್ಟು ಅಸಡ್ಡೆ ತೋರ್ಬಿಟ್ಲು, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇವಳನ್ನ ನಂಬೋ ಮಾತೇ ಇಲ್ಲ. ಇವತ್ತು ಏನಾದರೂ ನನ್ನ ಗಂಡಂಗೆ ತೊಂದರೆ ಆಗ್ತದೆ ಅಂದರೆ ಅದಕ್ಕೆ ಸೀಮಾನೇ ಕಾರಣ. ಯಾಕಂದ್ರೆ ಶರು ಈ ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಮೊದಲೇ ಹೇಳದಿದ್ರೆ ಇವತ್ತು ನನ್ನ ದೊರೆ ಈ ಪರಿಸ್ಥಿತಿಗೆ ಹೋಗ್ತಿರ್ಲಿಲ್ಲ. ತಂಗಿ ಬಾಳನ್ನ ಹಾಳು ಮಾಡೋಕ್ ಬಂದವಳು ಅಂತ ಹೇಳಿ ಅಕ್ಕನ ಮೇಲೆ ಸಿಟ್ಟಾಗಿದ್ದಾಳೆ. ಆದ್ರೆ ಇಲ್ಲಿ ಕರೀಂನನ್ನ ಹುಡುಕ್ಬೇಕು ಅಂದ್ರೆ ಅದಕ್ಕೆ ಸೀಮಾ ಸಹಾಯವನ್ನ ಪಡಿಲೇಬೇಕಾಗತ್ತೆ ಅಂತ ಹೇಳಿ ಕಿಶೋರ್ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಸೀಮಾ ಕೂಡ ಬಂದು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ದೃಷ್ಟಿ, ಖಂಡಿತ ನನಗೆ ಅರ್ಥ ಆಗತ್ತೆ ನನ್ನಿಂದ ತಪ್ಪಾಗಿದೆ ಅಂತ. ಆದ್ರೆ ಅದಕ್ಕೂ ಕೂಡ ಕಾರಣ ನನ್ನ ಜೀವನ ಮೇಲಿರ್ತಕ್ಕಂಥ ಭಯ. ಆ ಕರೀಂ ಎಂಥವನು ಅಂತ ನನಗೆ ಗೊತ್ತದ, ಈ ಶರು ಕೂಡ ಎಂಥವಳು ಅಂತ ಗೊತ್ತು. ಈಗ ತಾನೇ ಆ ಒಂದು ನೋವಿಂದ ಬದುಕಿ ಆಚೆ ಬಂದಿದ್ದೇನೆ, ಮತ್ತೆ ತೊಂದರೆ ಮಾಡ್ಬಿಡ್ತಾಳೇನೋ ಅನ್ನೋ ಭಯಕ್ಕೆ ನಾನು ಏನೂ ಹೇಳಲಿಲ್ಲ. ಆದರೆ ಈ ಬಾರಿ ನನ್ಗೇನಾದರೂ ಪರವಾಗಿಲ್ಲ, ನನ್ನ ತಂಗಿ ಬದುಕು ಚೆನ್ನಾಗಿರ್ಬೇಕು, ನನ್ನಿಂದ ಇನ್ಯಾವುದೇ ರೀತಿ ತಪ್ಪ ಆಗಬಾರ್ದು. ಅದಕ್ಕೋಸ್ಕರ ನನ್ನ ಹತ್ರ ಒಂದು ಪ್ಲಾನ್ ಇದೆ. ಆ ಕರೀಂನನ್ನ ನೀವು ಹುಡುಕ್ಬೇಕು ಅಂದ್ರೆ ಖಂಡಿತ ಎರಡು ರೀತಿ ಮಾತ್ರ ಸಾಧ್ಯ. ಒಂದು ಶರು ಕರೆದ್ರೆ ಬರ್ತಾನೆ, ಇಲ್ಲ ಒಂದು ಹೆಣ್ಣು ಕರೆದ್ರೆ ಬರ್ತಾನೆ. ಅದೇ ಕಾರಣಕ್ಕೆ ನನಗೆ ಒಂದು ಸಿಮ್ಮನ್ನ ತಂದ್ಕೊಡಿ, ನಾನು ಅವನ ಜೊತೆ ಮಾತಾಡಿ ಅವನ್ನ ಟ್ರ್ಯಾಪ್ ಮಾಡ್ತೀನಿ, ಆ ನಂತರ ನೀವು ಅವನ ಹತ್ರ ಸತ್ಯ ಬಾಯಿ ಬಿಡಿಸ್ಬಹುದು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ಅಕ್ಕನನ್ನ ನಂಬ್ತಾಳೆ. ಬಟ್ ನಂಬಹುದಾ ಅಂತ ಹೇಳಿ ಇಲ್ಲಿ ಬಜರಂಗಿ ಮತ್ತೆ ಕಿಶೋರ್ ಕೇಳ್ತಿದ್ರೆ ಖಂಡಿತ ನಂಬೋದು, ನನ್ನ ಅಕ್ಕ ಬದಲಾಗಿದ್ದಾಳೆ, ಅವಳಿಂದ ತಪ್ಪಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಈ ಬಾರಿ ಅವಳು ಖಂಡಿತ ನಮಗೆ ಸಹಾಯ ಮಾಡ್ತಾಳೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೀಮಾ ಕೂಡ ಬರ್ತಾಳೆ. ಸೀಮಾ ಕೂಡ ಬಂದಿದ್ದ, ನಿನ್ನ ನಂಬೋದಾ, ಈ ಬಾರಿ ಕೂಡ ದೋಖ ಮಾಡಿ ಬೆನ್ನಿಗೆ ಚೂರಿ ಹಾಕಲ್ಲ ಅಲ್ವಾ ಅಂತ ಬಜರಂಗಿ ಹೇಳಿದಕ್ಕೆ, ಇಲ್ಲ, ಆ ಕ್ಷಣ ನಾನೇ ಬದುಕಿರುವುದಿಲ್ಲ ಅಂತ ಹೇಳಿ ಸಿಮ್ಮನ ತೆಗೆದುಕೊಂಡು ಹೋಗೇ ಬಿಡ್ತಾಳೆ. ಇತ್ತ ಕಡೆ ಶರು ತನ್ನ ಸಾಮ್ರಾಜ್ಯ ಸೃಷ್ಟಿ ಆಗ್ತದೆ, ದತ್ತನ ಸಾಮ್ರಾಜ್ಯಕ್ಕೆ ನಾನೇ ಒಡತಿ ಆಗ್ತಿದ್ದೀನಿ ಅನ್ನೋ ಸಂಭ್ರಮದಲ್ಲಿದ್ದು ಕರೀಂಗೆ ಕಾಲ್ ಮಾಡಿದೆ, ನಿನಗೆ ಈ ಮನೇಲೆ ಒಂದು ಪಾರ್ಟಿ ಕೊಡ್ತೀನಿ ಬಾ ಅಂತ ಕರೀತಾಳೆ. ಜೊತೆಗೆ ಇಲ್ಲಿ ನೇತ್ರ ಬರ್ತಿದ್ದಾಗೇನೆ ನನ್ನ ಮತ್ತೆ ಬಜರಂಗಿನ ಬಂದ್ ಮಾಡಕ ದಯವಿಟ್ಟು ಅಂದಾಗ ಯಾವುದೇ ಕಾರಣಕ್ಕೂ ನೀನ್ ಏನ್ ಬೇಕಿದ್ರು ಕೇಳು ಮಾಡ್ತೀನಿ, ರಾಣಿ ತರ ನೋಡ್ಕೊಂಡು ಅಂತವ್ನಿಗೆ ಕೊಡೋಕ್ ನಂಗೆ ತಲೆ ಕೆಟ್ಟಿಲ್ಲ, ಅವನಿಗೆ ಈ ದತ್ತು ಸತ್ ಮೇಲೆ ಇರೋ ಮರ್ಯಾದೆ ಕೂಡ ಇರೋದಿಲ್ಲ, ನೀನ್ ಬೀದಿಗೆ ಬೀಳ್ಬೇಕಾಗತ್ತೆ, ನಿನ್ನ ಸ್ಲಿಪ್ಪರ್ ಎಷ್ಟು ದುಡ್ಡು ಅಂತ ಗೊತ್ತಿದ್ಯಾ, ಇಷ್ಟು ಲಕ್ಸುರಿಯಾಗಿ ಬೆಳೆದಿರೋ ನೀನು ಬಜರಂಗಿ ಜೊತೆ ಬದುಕಕ್ಕಾಗತ್ತಾ ಅಂತ ಶರು ಕೇಳಿದಾಗ ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ನನಗೆ ಬೇಕಾಗಿರೋದು ಪ್ರೀತಿ, ಅವನ ಒಳ್ಳೆ ಮನಸ್ಸು ನನಗೆ ಇಷ್ಟ ಆಗಿರೋದು ಅಂತ ನೇತ್ರ ಹೇಳ್ತಾಳೆ. ನೀನು ಇದೇ ರೀತಿ ಆಟ ಮಾಡಿದ್ರೆ ಖಂಡಿತ ನಾಳೆನೇ ನಿನ್ನ ಯಾರ ಜೊತೆನಾದ್ರೂ ಗಂಟು ಹಾಕ್ಬೇಕಾಗತ್ತೆ ಅಂತ ಶರು ಎಚ್ಚರಿಸ್ತಿದ್ದಾಗೆ ಬಜರಂಗಿ ಹತ್ರಕ್ಕೆ ಹೋಗ್ತಾಳೆ ನೇತ್ರ.
ಬಜರಂಗಿ ಹತ್ರಕ್ಕೆ ಹೋಗಿದ್ದೆ, ನಮ್ಮ ಮದುವೆ ಆಗ್ಬಿಡೋಣ, ಇವ್ರು ನಮ್ಮನ್ನು ಮದುವೆ ಆಗೋಕೆ ಬಿಡುವುದಿಲ್ಲ ಅಂದಾಗ ತಲೆ ಕೆಟ್ಟಿದ್ಯಾ ನಿಂಗೆ? ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತು, ನನ್ನ ದತ್ತನ ಹುಡುಕ್ಬೇಕು ಅಂತ ಅನ್ಕೋತಾ ಇದ್ರೆ ಇಂಥ ಪರಿಸ್ಥಿತಿಯಲ್ಲಿ ಮದುವೆ ಅಂತ ಮಾತಾಡ್ತಿದ್ಯಾ, ಸುಮ್ಮನೆ ಹೊಟ್ಟೋಗ್ಬಿಡು ಅಂತ ಹೇಳಿ ನೇತ್ರ ಮೇಲೆ ರೇಗ್ ಬಿಡ್ತಾರೆ. ನಂತರ ಇಲ್ಲಿ ಕಿಶೋರ್ ಅವರು ಶರು ಜೊತೆ ಮಾತನಾಡೋ ರೀತಿ ಎಂಗೇಜ್ ಮಾಡಿದ್ದಾರೆ. ಅದರ ನಡುವೆ ದೃಷ್ಟಿ ಅವರ ರೂಮ್ ಒಳಗಡೆ ಹೋಗಿದ್ದೆ, ಏನಾದರೂ ಸಾಕ್ಷಿ ಸಿಗುತ್ತಾ ಅಂತ ಕಲೆ ಹಾಕ್ತಿದ್ದಾಳೆ. ಇತ್ತ ಕಡೆ ಬಜರಂಗಿ ಸೈಲೆಂಟ್ ಕರೀಮನನ್ನ ಟ್ರ್ಯಾಪ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಸೀಮಾ ಕರೀಮ್ಗೆ ಕಾಲ್ ಮಾಡಿ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಕರೀತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ? ಕೊನೆಗೂ ಟ್ರ್ಯಾಪ್ ಆದಂಥ ಕರೀಮ್ ದತ್ತನ್ಗೆ ಏನಾಯಿತು ಅನ್ನೋ ವಿಷಯ ಹೇಳ್ತಾರೆ. ದತ್ತ ಮರಳಿ ವಾಪಸ್ ಬರ್ತಾರೆ, ಏನಾಗತ್ತೆ? ಜೊತೆಗೆ ಇಲ್ಲಿ ಶರು ಕತೆಗೆ ತಿಲಾಂಜಲಿ ಇಡಬೇಕು ಅಂದರೆ ಖಂಡಿತವಾಗ್ಲೂ ದತ್ತಾಬಾಯಿ ಬರಲೇಬೇಕಾಗತ್ತೆ. ಯಾಕಂದ್ರೆ ದತ್ತಾಬಾಯಿ ಮುಂದೆ ಶರು ಬಂಡವಾಳ ಏನು ಅನ್ನೋದನ್ನ ದೃಷ್ಟಿ ರಿವೀಲ್ ಮಾಡಬೇಕಾಗಿದೆ. ರಿವೀಲ್ ಆಗ್ತಿದ್ದಾಗೆ ಶರುಗೆ ನಿಜವಾಗ್ಲೂ ಚಟ್ಟ ಕಟ್ಟೋದು ಬೇರೆ ಯಾರೂ ಅಲ್ಲ, ದತ್ತಾಬಾಯಿ ಅಂತಾನೆ ಹೇಳ್ಬೋದು. ನಂಬಿಕೆಗೆ ದ್ರೋಹ ಬಗೆದಂತ ಅಕ್ಕನಿಗೆ ನಿಜವಾಗ್ಲೂ ತಕ್ಕ ಶಾಸ್ತಿಯನ್ನ ಮಾಡ್ತಾರೆ ದತ್ತು. ಇಲ್ಲಿ ತಪ್ಪು ಮಾಡಿದ ಶರು ಕೈಗೆ ಕೋಳ ಬೀಳುತ್ತಾ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕೊನೆಯ ಅಂತಿಮ ಸಂಚಿಕೆಗಳು ಇವತ್ತು, ನಾಳೆ, ನಾಳಿದ್ದು 3 ಸಂಚಿಕೆಗಳಲ್ಲಿ ಈ ಒಂದು ಕತೆಗೆ ಅಂತಿಮ ವಿದಾಯ ಸಿಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಿರುತ್ತೆ ಕ್ಲೈಮ್ಯಾಕ್ಸ್ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.